ಅಂತೂ ಇಂತೂ ಹೊಸ ವರ್ಷಕ್ಕೆ guns and roses. ಸೊ ನಿಮ್ಮ ಡೆಬ್ಯೂಟ್ ಸಿನಿಮಾ ರಿಲೀಸ್ ಆಗಿದೆ ಇವತ್ತು. ಸೊ ಥಿಯೇಟರ್ ಫಸ್ಟ್ ಶೋ ನೋಡಿದ್ದೀರಾ, ಏನು ಅನ್ನಿಸ್ತಾ ಇದೆ?
ಖುಷಿ ಆಗ್ತದೆ. ಫಸ್ಟ್ ಡೇ ಫಸ್ಟ್ ಶೋ ಇವಾಗ ತಾನೇ ನೋಡಿದೀವಿ. ಎಲ್ಲ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ, ಎಲ್ಲಿ ಕನೆಕ್ಟ್ ಆಗುತ್ತೆ ಅನ್ನೋದು ವೇಟ್ ಮಾಡ್ತಿದ್ವಿ. ಅದೇ ಥರ ಎಲ್ಲ ಕಡೆ ನಮ್ಗೆ ಇಷ್ಟ ಆಗೋ ಥರನೇ ಇಷ್ಟ ಆಗಿದೆ ಆಡಿಯನ್ಸ್ಗೆ. ನಮ್ಮ ಕ್ಲೈಮ್ಯಾಕ್ಸು ಕೂಡ ತುಂಬ ಚೆನ್ನಾಗಿ ಬಂದಿದೆ, ಹೊಸದಾಗಿ ಬಂದಿದೆ. ರೊಟೀನ್ ಅನ್ನೋದಕ್ಕಿಂತ, ರೆಗ್ಯುಲರ್ ಮೂವಿ ಮೇಕಿಂಗಿಗಿಂತ ತುಂಬ ಡಿಫ್ರೆಂಟಾಗಿ ಮಾಡಿರೋದ್ರಿಂದ ಆಡಿಯನ್ಸು ಅದೇ ಥರ ಇಷ್ಟಪಡ್ತಾರೆ, ಕನೆಕ್ಟ್ ಆಗ್ತಾರೆ, ತಗೋತಾರೆ ಅಂತ ವಿಶ್ ಮಾಡ್ತಾ ವೆಯ್ಟ್ ಮಾಡ್ತಿದ್ದೀವಿ. ನೋಡಬೇಕು ಹೆಂಗೆ ತಗೋತಾರೆ.
ಅಂದರೆ ಇವಾಗ ಆಡಿಯನ್ಸ್ ರಿವ್ಯೂ ತಗೋಬೇಕಾದ್ರೆ ಒಬ್ರು ಆಡಿಯನ್ಸ್ ಹೇಳಿದ್ರು, ಸೊ ಸ್ವಲ್ಪ ಏನೋ ಆ್ಯಕ್ಟಿಂಗ್ ಒಂದು ಸ್ವಲ್ಪ ಟ್ಯೂನ್ ಮಾಡಿದ್ರೆ ಇವರು ಫ್ಯೂಚರ್ ದರ್ಶನ್ ಆಗೋದ್ರಲ್ಲಿ ಚಾನ್ಸೇ ಇಲ್ಲ ಅಂತ ಹೇಳ್ತಿದ್ರು. ಏನು ಹೇಳ್ತೀರಾ?
ಅದು ತುಂಬಾ ದೊಡ್ಡ ಮಾತು, because ನಾನು ಒಬ್ಬ ಡಿಬಾಸ್ ಅಭಿಮಾನಿ ಅಂಡ್ ಅಣ್ಣನ ತರ ಇನ್ನೊಬ್ರು ಆಗೋದಕ್ಕಾಗಲ್ಲ. ಬಟ್ ಅವ್ರಿಗೆ ನಾವೇನೋ ಒಂದು ಮಾಡ್ತಿದೀವಿ ಅಂದಾಗ ಅಣ್ಣನ ಆಶೀರ್ವಾದ ಪ್ರತಿ ಸದಾ ನಮ್ಮ ಮೇಲೆ ಇರುತ್ತೆ. ಸೊ ಅದೆಲ್ಲ ದೊಡ್ಡ ಮಾತು, ತುಂಬಾ ದೊಡ್ಡ ಕಾಂಪ್ಲಿಮೆಂಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಸೊ ಈ ಸಿನಿಮಾದಲ್ಲಿ ಲವ್ ಮತ್ತು ಆ್ಯಕ್ಷನ್ ಎರಡಿದೆ. ಸೊ ನಿಮಗೆ ಬೇಸಿಕಲಿ ಯಾವ್ದು ಇಷ್ಟ ಆಯಿತು, ಯಾವ್ದು ಚಾಲೆಂಜಿಂಗ್ ಅನಿಸ್ತು?
ನನ್ಗೆ ಆಬ್ವಿಯಸ್ಲಿ ಆ್ಯಕ್ಷನ್ ಇಷ್ಟ, ಸೊ ಆ್ಯಕ್ಷನ್ಸ್ ಇಷ್ಟ ಆಯ್ತು.
ಓಕೆ, ಸೊ ನಿಮ್ಮ ಸಿನಿಮಾನ ಇವತ್ತು ನಿಮ್ಮ ಸ್ನೇಹಿತರೆಲ್ಲ ನೋಡಿರ್ತಾರೆ, ಸೊ ಅವ್ರ ರಿಯಾಕ್ಷನ್ ಹೇಗಿದೆ?
ಸ್ನೇಹಿತರು ಆ್ಯಕ್ಚುಲಿ ಅವ್ರೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ನೋಡಿದ್ರು. ಅವಾಗಲೇ ಅವ್ರಿಗೇನೋ ಒಂದು ಜಜ್ಮೆಂಟ್ ಸಿಕ್ಕಿರಲಿಲ್ಲ. ಇವಾಗ ಒಂದು ಫುಲ್ ಸಿನಿಮಾ ನೋಡ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆಯಾ ಸ್ಕ್ರೀನ್ ಮೇಲೆ, ಆ್ಯಂಡ್ ಓವರ್ ಆಲ್ ತುಂಬ ಚೆನ್ನಾಗಿ ಬಂದಿದೆ ಅಂತೆಲ್ಲ ಹೇಳಿದ್ದಾರೆ. ಸೊ ಎಲ್ಲ ಅವ್ರ ಥರನೇ ಎಲ್ಲರಿಗೂ ಇಷ್ಟ ಆಗುವಂಥ ಕತೆ. ನಾವು ಅದೇ ಕಂಟೆಂಟ್ ಮುಂದೆ ಡೇ ಒನ್ನಿಂದನೂ ಕಂಟೆಂಟ್ ಮೇಲೆ ತುಂಬ ಸ್ಟ್ರಾಂಗ್ ಆಗಿದ್ದೀವಿ, ಸಾಲಿಡ್ ಆಗಿದೆ ನಮ್ಮ ಸ್ಕ್ರಿಪ್ಟು. ಜನ ಇಷ್ಟಪಡ್ತಾರೆ, ತಗೋತಾರೆ ಅಂತಾನೆ ನಾವು ವೆಯ್ಟ್ ಮಾಡ್ತಿದ್ದೀವಿ. ಇಷ್ಟ ಆಗುತ್ತೆ ಜನಕ್ಕೆ.
ಸೊ ನಿಮ್ಮ ತಂದೆಯವರು ಲೆಜೆಂಡ್ರಿ ರೈಟರು ಅಜಯ್ ಕುಮಾರ್ ಸರ್, ಅವ್ರ ಮಗ ನೀವು ಇವತ್ತು ಸಿನಿಮಾ ರಿಲೀಸ್ ಆಗಿದೆ. ಸೊ ಅವರು ಹೇಗೆ ಅನ್ನಿಸ್ತಿದೆ ಅವರು?
ಅದೇ ಅವರು ಸ್ಟ್ರಾಂಗ್ ಆಗಿರು, ಪಾಸಿಟಿವ್ ಆಗಿರು, ಎಲ್ಲ ಒಳ್ಳೇದಾಗುತ್ತೆ, ಸಿನಿಮಾ ಚೆನ್ನಾಗಿ ಬಂದಿದೆ, ನಿನ್ ಕೆಲಸ ನೀನ್ ಚೆನ್ನಾಗಿ ಮಾಡಿದ್ಯಾ, ಇನ್ನು ನಮ್ಮ ಕೈಯಲ್ಲಿ ಏನೂ ಇಲ್ಲ, ಇನ್ನೆಲ್ಲ ದೇವ್ರಿಗೆ ಬಿಡಬೇಕು, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಒಳ್ಳೇದಾಗುತ್ತೆ ನಮಗೆ ಅಂತಾನೆ ಹೇಳಿದ್ರು. ಸೊ ಅದನ್ನೇ ಕೇಳ್ಕೊಂಡು ಒಳ್ಳೇದಾಗುತ್ತೆ ಅಂತ ಅನ್ಕೊಳ್ತಾನೆ ಮುಂದಕ್ಕೆ ನೋಡ್ತಿದ್ವಿ ಯಾವ ಥರ ತಗೋತಾರೆ ಜನ.
ಸೊ ಇವತ್ತು ಎಷ್ಟೋ ಆ್ಯಕ್ಟರ್ಗಳಿಗೆ ಸಿಗಲ್ಲ, ಸೊ ನಿಮ್ಗೊಂದು ಲಕ್ಕು.
ಎಷ್ಟು
ಎಷ್ಟೋ ಆ್ಯಕ್ಟರ್ಗಳಿಗೆ ಹೊಸ ಯುವಕರಿಗೆ ಬರ್ತಾರಲ್ಲ, ಅವ್ರಿಗೆ ಇಂಥ ಚಾನ್ಸ್ ಸಿಗಲ್ಲ. ಸೊ ನಿಮಗೆ ಒಂದು ಹೊಸ ವರ್ಷದ ದಿವಸ ನಿಮ್ಮ ಸಿನಿಮಾ ಮೊದಲನೇ ಸಿನಿಮಾ ರಿಲೀಸ್ ಆಗಿದೆ. ಸೊ ಹಾಗಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಭಿಮಾನಿಗಳಿಗೆ, ಫ್ಯಾನ್ಸ್ಗೆ?
Thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ತುಂಬ ಲಕ್ಕಿ ಅನ್ಸತ್ತೆ, ಒಂದು ಪುಣ್ಯ ಮಾಡಿದ್ದೆ ಅಂತ ಅನ್ಕೊಂಡಿದ್ದೆ. ಈ ಥರದ್ದು ಒಂದು ಪ್ಲಾಟ್ಫಾರ್ಮ್ನಲ್ಲಿ ನನ್ನ ಎಂಟ್ರಿ, ಒಂದು ಆ್ಯಕ್ಷನ್ ಜಾನರ್, ಆ್ಯಕ್ಷನ್ ಓರಿಯೆಂಟೆಡಲ್ಲಿ ಎಂಟ್ರಿ ಕೊಡ್ಬೇಕನ್ನೋದು ನಾನು ತುಂಬ ಒಂದು ದಿನಗಳಿಂದ ಆಸೆ ಆಗಿತ್ತು. ಸೊ ಆ ಥರದ್ದು ನಾನು ಇವಾಗ ಎಂಟ್ರಿ ಕೊಟ್ಟಿದ್ದೀನಿ. ಆ್ಯಂಡ್ ಪ್ರತಿಯೊಂದೂ ನಮಗೆ ಸಿಗೋ ಅವಕಾಶ, ಬರೀ ಸಿನಿಮಾ ಅಂತನೆಲ್ಲ, ಪ್ರತಿಯೊಂದರಲ್ಲೂ ನಾವು ಸಿಗೋ ಅವಕಾಶ ನಾವು ಯಾವತ್ತೂ ಕಳ್ಕೊಬಾರ್ದು, ಅದನ್ನು ಉಪಯೋಗಿಸ್ಕೋಬೇಕು. ಸೊ ಅದೇ ಥರ ನಾವು ಯಾವ ಆಪರ್ಚುನಿಟೀಸು ಮಿಸ್ ಮಾಡ್ಕೊಳ್ಳೋದು ಬೇಡ, ಎಲ್ಲ ಒಳ್ಳೇದಾಗತ್ತೆ, ಒಳ್ಳೇದಾಗ್ಲಿ ಅಂತ ಕೇಳೋದು.
ಆಮೇಲೆ ಇನ್ನೊಂದು ಮುಖ್ಯವಾದ ಪ್ರಶ್ನೆ ಏನಂದ್ರೆ, ಯಾರು ಪ್ರಪಂಚದಲ್ಲಿ ಯಾರು ಪರ್ಫೆಕ್ಟ್ ಅಲ್ಲ. ಸೊ ನೀವು ಮೊದಲನೇ ಸಿನಿಮಾ ಮಾಡಿದ್ದೀರಾ, ಸೊ ನಿಮ್ಗೆ ಅನ್ಸಿದ್ದು ಇಂಥದ್ರಲ್ಲಿ ನಾನು ರೆಡಿ ಮಾಡ್ಕೊಳ್ಬೇಕು ನಾನು ಇನ್ನು ಈ ಸಿನಿಮಾದಲ್ಲಿ ನೀವು ನೋಡ್ಬೇಕಾದ್ರೆ ನಿಮ್ಗೆ ಏನು ಇಂಥದ್ರಲ್ಲಿ ನಾನು ರೆಡಿ ಮಾಡ್ಕೊಳ್ಬೇಕು, ಇನ್ನೂ ಸ್ವಲ್ಪ ವರ್ಕೌಟ್ ಮಾಡಬೇಕು, ನೆಗೆಟಿವ್ ಪಾಯಿಂಟ್ ಏನು ಅನ್ನಿಸ್ತು ನಿಮ್ಮ ಬಗ್ಗೆ?
ನಿಮ್ಗೆ ಅನ್ಸೋದು? ಅದು ನಾನು ಅದೇ ಸೊ ಹೊಸಬ ಅಂತ ಬಂದಾಗ ನಾವು ಮಾಡ್ಕೊಳ್ಬೇಕಾಗಿರುವಂಥ ತಯಾರಿಗಳೆಲ್ಲ ಇರ್ತವೆ. ಆ್ಯಂಡ್ ಸ್ಕ್ರೀನ್ ಮೇಲೆ ನಾವು ನೋಡಿದ ಮೇಲೆ ನಮ್ಮ ಮಿಸ್ಟೇಕ್ಗಳೇನು ಅನ್ನೋದು ನಾವು ಗೊತ್ತಾಗುತ್ತೆ. ಸೊ ಅವೆಲ್ಲ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ಗಳೆಲ್ಲ ನನಗೆ ಕಾಣಿಸ್ತಿತ್ತು. ಆ್ಯಂಡ್ ನಾನು ಅದನ್ನು ಇನ್ನು ಮುಂದಕ್ಕೆ ಮಾಡೋ ಒಂದು ಚಿತ್ರಗಳಲ್ಲಿ ನಾವೇನು ಮಾಡ್ತೀವಿ, ಪ್ರತಿಯೊಂದು ನನ್ನ ಅಭಿನಯ ಇರ್ಬೋದು, ಬೇರೆನೂ ಅಷ್ಟೇ, ನಾನೆಲ್ಲ ಥರದ್ದು ತಯಾರಿ ಮಾಡಿಕೊಂಡು ಇನ್ನೂ ಚೆನ್ನಾಗಿ ನಟನೆ ಮಾಡಬೇಕು. Because ನಾವು ಕಲ್ತಿರೋದು ತುಂಬ ಕಡಿಮೆ ಅಂತಾರೆ. ಸೊ ಕಲಿಬೇಕಾಗಿರೋದು ತುಂಬ ಇದೆ. ಆ್ಯಂಡ್ ಇದು ಮೊದಲನೇ ಹೆಜ್ಜೆ. ಸೊ ನನ್ನ ಕಡೆಯಿಂದ ಏನಾದರೂ ತಪ್ಪುಗಳು, ಸಣ್ಣ ಪುಟ್ಟ ಮಿಸ್ಟೇಕ್ಗಳೇನಾದರೂ ಆಗಿದ್ರೆ ದಯವಿಟ್ಟು ತಿದ್ದಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜನಕ್ಕೆ ಬನ್ನಿ, ನಮ್ಮ ಸಿನಿಮಾ ನೋಡಿ. ಹೊಸಬರು cinema and regular movie making ಪ್ಯಾಟರ್ನಲ್ಲಿ ನಾವು ಸಿನಿಮಾ ಮಾಡಿಲ್ಲ. ಕತೆ ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಸಿನಿಮಾ ಬಂದು ಸಿನಿಮಾ ನೋಡ್ಕೊಂಡು ಹೋದ್ರೆ ನಿಮಗೆ ಗೊತ್ತಾಗುತ್ತೆ, ಓಕೆ, ಇವ್ರು ಏನಕ್ಕೆ ಸಾಲಿಡ್ ಆಗಿ ಹೇಳ್ತಿದ್ರು, ಕತೆ ಮೇಲೆ ಇಷ್ಟೊಂದು ಕಾನ್ಫಿಡೆಂಟ್ ಆಗಿದ್ರು ಅಂತ ಗೊತ್ತಾಗುತ್ತೆ. ಸೊ ಬಂದು ನಿಮ್ಮ ಹೊಸಬರು ನಿಮ್ಮ ಮೇಲೆ, ನಮ್ಮ ಮೇಲೆ ನಿಮ್ಮ ಪ್ರೀತಿ, ನಿಮ್ಮ ಎನ್ಕರೇಜ್ಮೆಂಟ್, ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ಜನ ಬಂದು ಥಿಯೇಟ್ರಲ್ಲೇ ನಮ್ಮ kannada ಸಿನಿಮಾ ನೋಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
Anyways, all the best ನಿಮಗೆ. ನಿಮ್ಮ ಸಿನಿಮಾ ಚೆನ್ನಾಗಿ ಓಡಲಿ, ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಮಾಡಲಿ ನಿಮಗೆ ಅಂತ ಕೇಳ್ಕೊತೀವಿ.
Thank you, thank you, thank you so much. And Gandhadagudi Creations ಅವರಿಗೂ all the best and hoping for the best. Thank you so much.
Thank you, thank you so much.